Bigg Boss Kannada ten ಸ್ಪರ್ಧಿ ಹಳ್ಳಿಕಾರ್ ಒಡೆಯ varthur santhosh ರವರು ತಾಯಿ ಜೊತೆಗೆ nannamma super star reality ಶೋನಲ್ಲಿ ಭಾಗವಹಿಸಿದ್ದಾರೆ. Nannamma super star reality ಶೋಗೆ ಕಳೆದ ಎಪಿಸೋಡ್ನಲ್ಲಿ ಕಾರ್ತಿಕ್ ಮಹೇಶ್ ಅವರು ತಮ್ಮ ತಾಯಿ ಮೀನಾಕ್ಷಿ ಜೊತೆಗೆ ಬಂದಿದ್ದರು. ಈ ವಾರ varthur santhosh ರವರು ತಾಯಿ ಜೊತೆಗೆ ಬಂದಿದ್ದಾರೆ. ಆಗ ನಟಿ ತಾರಾ, varthur santhosh ಅವರು ತಮಾಷೆಯಾಗಿ ಮಾತನಾಡಿಕೊಂಡಿದ್ದಾರೆ. ಈ ವಾರ ನಮ್ಮ ಮಣ್ಣಿನ ಸೊಗಡನ್ನು ಸಾರುವ ಹಳ್ಳಿ ವೈಭವ ಎಪಿಸೋಡ್ ಪ್ರಸಾರ ಆಗಲಿದೆ. ಈ ವಿಶೇಷ ಎಪಿಸೋಡ್ಗೆ varthur santhosh ರವರು ಸಾಕ್ಷಿಯಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಟೆನ್ ಮನೆಯಲ್ಲಿ ಬೀನ್ ಬ್ಯಾಗ್ ಮೇಲೂ ಹೆಚ್ಚು ಕೂರುತ್ತಿದ್ದ varthur santhosh ರವರು ಈ ಬಾರಿ nannamma super star ವೇದಿಕೆಯಲ್ಲೂ ಕೂಡ ಬೀನ್ ಬ್ಯಾಗ್ ಮೇಲೆ ಕೂತಿದ್ದಾರೆ. ನಟಿ ತಾರಾ ಕೂಡ ಬೀನ್ ಬ್ಯಾಗ್ ಮೇಲೆ ಕೂತಿದ್ದಾರೆ. ತಾರಾ, varthur santhosh ರವರು ಮಾತನಾಡಿದ್ದಾರೆ. ನನ್ನ ವ್ಯಕ್ತಿತ್ವ ಹೇಗೆಂದರೆ ಸಾಯೋವರೆಗೆ ಇರಬೇಕು ಎಂದು varthur santhosh ಅವರು ಹೇಳಿದ್ದಾರೆ. ಆಗ ತಾರಾ ಅವರು ಕಾಲು ಎಕರೆ ಜಮೀನು ಕೊಡು ಅಂತ ತಮಾಷೆಯಾಗಿ ಹೇಳಿದ್ದಾರೆ. varthur santhosh ರವರು ಕೋಳಿ ಮೊಟ್ಟೆ ಕೊಡ್ತೀನಿ ಎಂದರೆ ಕೋಳಿನೇ ಕೊಡು ಎಂದ ಹಾಗಾಯ್ತು ಎಂದು ಹೇಳಿದ್ದಾರೆ. ಈ ಮಾತು ಕೇಳಿ ಎಲ್ಲರೂ ನಕ್ಕಿದ್ದಾರೆ. Bigg Boss Kannada season ten ಶೋನಲ್ಲಿ varthur santhosh ರವರು ತಮ್ಮ ವರ್ತನೆಯಿಂದ ಜನಪ್ರಿಯತೆ ಪಡೆದರು. ಕೆಲ ದಿನಗಳ ಹಿಂದೆ ಅವರು ವರ್ತೂರಿನಲ್ಲಿ ತಂಗಿ ಮಗನ ನಾಮಕರಣ ಮಾಡಿದರು. ಆ ವೇಳೆ ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಆಹ್ವಾನ ನೀಡಿದ್ದರು. ತನಿಷಾ, ಸಂಗೀತಾ ಶೃಂಗೇರಿ, ನೀತು ವನಜಾಕ್ಷಿ, ಮೈಕಲ್ ಅಜಯ್, ಇಶಾನಿ. ಪವಿ ಪೂಣಪ್ಪ, ಬುಲೆಟ್ ರಕ್ಷಿತ್, ತುಕಾಲಿ ಸ್ಟಾರ್ ಸಂತು ಅವರು varthur santhosh ಮನೆಗೆ ಭೇಟಿ ನೀಡಿದ್ದರು. ಇತ್ತೀಚೆಗೆ ಸ್ನೇಹಿತ್ ಕೂಡ ವರ್ತೂರ್ ಅವರ ಮನೆಗೆ ಹೋಗಿದ್ದರು. ಇನ್ನು ನೀತು ವನಜಾಕ್ಷಿ ಕೂಡ ಇತ್ತೀಚೆಗೆ ವರ್ತೂರು ಮನೆಗೆ ಹೋಗಿದ್ದರು. ಆತಿಥ್ಯ ಸ್ವೀಕರಿಸಿದ ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಸಂತೋಷ್ ಅವರು ಸನ್ಮಾನ ಮಾಡಿದ್ದರು.